Hi everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ಇವತ್ತು ಒಂದು ಇಂಪಾರ್ಟೆಂಟ್ ಟಿಪ್ಸನ್ನು ಕೊಡೋಣ ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಏನಂತಂದರೆ, ಈಗ ನಾವು ಸ್ಟಿಚಿಂಗ್ ಮಾಡ್ತೀವಿ ಅಂತಂದಾಗ ಕಸ್ಟಮರ್ ಏನಿರ್ತಾರಲ್ಲ, ಆ ಕಸ್ಟಮರ್ಗಳು ಯಾವ ರೀತಿ ಇರ್ತಾರೆ ಅಂತಾರೆ, ಕೆಲವರಂತೂ ತುಂಬಾ ತೊಂದರೆ ಕೊಡುವಂಥವ್ರು. ಯಾವ ರೀತಿ ಅಂತೀರಾ, ಈಗ ಒಂದು ಬ್ಲೌಸನ್ನು ಸ್ಟಿಚಿಂಗಿಗೆ ಕೊಟ್ಟಿರ್ತಾರೆ, ಆದರೆ ಅವರು ಅಳತೆಯನ್ನು ನೋಡಿ ಕೊಟ್ಟಿರಲ್ಲ, ಮತ್ತು ಅವರು ಯಾವಾಗಲೋ ಸ್ಟಿಚ್ ಮಾ ಸ್ಟಿಚಿಂಗ್ ಮಾಡಿಸಿರುವಂಥ ಬ್ಲೌಸನ್ನು ಅಳತೆಗೆ ತಂದು ಕೊಟ್ಬಿಟ್ಟಿರ್ತಾರೆ. ಆಗ ನಾವು ಅದನ್ನೇ ಸ್ಟಿಚ್ ಮಾಡಿರ್ತೀವಿ. ಯಾಕೆ ಅಂತಂದರೆ ಅವ್ರು ಏನು ಅಳತೆ ಕೊಟ್ಟಿರ್ತಾರೆ ಅದನ್ನು ಸ್ಟಿಚ್ ಮಾಡುವುದು ನಮ್ಮ ಕೆಲಸ. ಅವ್ರು ಏನು ಕೊಟ್ಟಿರ್ತಾರೆ ಅದನ್ನು ಸ್ಟಿಚ್ ಮಾಡಿರ್ತೀವಿ. ಅಲ್ಲಿ ಏನು ಬ್ಲೌಸಲ್ಲಿ ಏನು ಅಳತೆ ಇರುತ್ತೆ ಸೇಮ್ ಅಳತೆ ಈ ಬ್ಲೌಸು ಬಂದಿರುತ್ತೆ. ಆಗ ಏನು ಮಾಡಿರ್ತಾರೆ, ಇದು ನಿಜವಾಗ್ಲೂ ಎಲ್ಲರಿಗೂ ಆಗುವಂಥದ್ದೇ. ಯಾಕೆ ಅಂತಂದರೆ ಒಬ್ಬರು ಟೈಲರು ಅಂತಂದಮೇಲೆ ಎಲ್ಲರೂ ನೀಟಾಗಿ ಸ್ಟಿಚ್ ಮಾಡುವಂಥದ್ದು ಆದಮೇಲೆ ಟೈಲರಿಂಗ್ ಕೆಲಸನ ಶುರು ಮಾಡುವಂಥದ್ದು. ಇದಕ್ಕೆ ಏನು ಮಾಡ್ತಾರಂದರೆ, ಸಾಕಪ್ಪ ಅಯ್ಯಪ್ಪ ಈ ಈ ಕೆಲಸನ ಮಾಡಲೇಬಾರ್ದು. ಒಬ್ಬೊಬ್ಬರಿಂದ ಒಬ್ಬೊಬ್ಬರಿಂದ ಏನಾಗುತ್ತೆ, ಅಷ್ಟು ತಲೆ ತಿನ್ನುವಂಥ ಕಸ್ಟಮರ್ಗಳಿರ್ತಾರೆ. ಈ ಬೇಡವೇ ಬೇಡ, ಈ ಕೆಲಸನೇ ಬೇಡ. ಯಾಕೆ ಅಂತಂದರೆ ಮನೆಯಲ್ಲಿ ಏನಂತಾರೆ, ಈಗ ನಮ್ಮ ಮನೇಲೇ ಸ್ಟಿಚ್ ಮಾಡ್ತಾ ಇರೋದ್ರಿಂದ ಯಾರಾದ್ರು ಒಬ್ಬರು ಅದಾಗಿದೆ ಇದು ಹೀಗಿದೆ ಅಂತ ಬಂದಾಗ, ಇದು ನನಗೆ ನಡೆದಿರುವಂಥದ್ದು ಏನಂತಂದರೆ, ಈಗ ಬ್ಲೌಸ್ ಅವರು ಕೊಟ್ಟಿದ್ದಾರೆ, ನಾನು ಸ್ಟಿಚ್ ಮಾಡಿದ್ದೀನಿ. ಈ ನೀವು ಎಷ್ಟೇ ಸರ್ವಿಸ್ ಸ್ಟಿಚಿಂಗ್ ಆಗಿದ್ರೂ ಅವ್ರು ಮಾಡೋ ತಪ್ಪಿಂದ, ಕಸ್ಟಮರ್ ಮಾಡೋ ತಪ್ಪಿಂದ ನಮಗೆ ಒಂದು ಕೆಟ್ಟ ಹೆಸರು ರೀತಿ. ಈಗ ತಂದು ಬ್ಲೌಸ್ ಕೊಟ್ಟಿದ್ದಾರೆ, ನಾನು ಬ್ಲೌಸ್ ಸ್ಟಿಚಿಂಗ್ ಮಾಡಿದ್ದೀನಿ, ಅದು ಅವ್ರಿಗೆ ಲೂಸು ಆಗ್ತಿದೆ. ಆದರೆ ಅವರೇನು ಅವ್ರು ಕೊಟ್ಟಿರುವಂಥದ್ದು ಅಳತೆನ ಅವರು ಹಾಕಿ ನೋಡಿಲ್ಲ, ಆದರೂ ಅವರು ಬಂದಿದ್ದಾರೆ ಕಂಪ್ಲೇಂಟ್, ಇದು ಬ್ಲೌಸ್ ಹೀಗಿದೆ ನೋಡಿ ಅಂತಂದರೆ ಅದು ಅವ್ರದ್ದು ತಪ್ಪಲ್ಲ. ಯಾಕೆಂದರೆ ಈಗ ದುಡ್ಡು ಯಾರೇ ಆದ್ರೂ ಒಂದು ಸೀರೆ ತಗೋವಾಗ ತುಂಬಾ ಆಸೆಪಟ್ಟು ಸೀರೆನ ತಗೊಂಡಿರ್ತಾರೆ. ಅವರು ಆಸೆ ಪಟ್ಟಿರೋ ರೀತಿ ಬ್ಲೌಸ್ ಬರಬೇಕು ಅಂತ ಅಂದಾಗ ಅದು ಆ ರೀತಿ ಬಂದಿಲ್ಲ ಅಂದಾಗ ಅವ್ರಿಗೂ ಬೇಜಾರಾಗತ್ತೆ. ಆವಾಗ ನಾವೇನು ಮಾಡಬೇಕು, ನಾನು ಬಂದರೂ ಇದು ಹೀಗಿದೆ ನೋಡಿ, ಇದು ಹೆಂಗಾಗೋಗಿದೆ, ಇದು ಹಾಳಾಯೇ ಆಗೋಗಿದೆ ಅಂದ್ಕೊಂಡು ಬಂದರು. ನಾನೇನು ಮಾಡಿದೆ, ಆಯಿತು ಸಮಾಧಾನ, ಏನು ಪ್ರಾಬ್ಲಮ್ ಈಗ ನಿಮ್ಮ ಬ್ಲೌಸ್ಗೆ ಏನು ಪ್ರಾಬ್ಲಮ್ ಆಗಿದೆ ಅಂತ ವಿತ್ ಇದನ್ನು ತಗೊಂಡು ಬನ್ನಿ ಅಂತ ಹೇಳಿದೆ. ನೀನು ನೀವು ಅಳತೆಗೆ ಯಾವ ಬ್ಲೌಸನ್ನು ಸ್ಟಿಚಿಂಗಿಗೆ ಕೊಟ್ಟಿದ್ರಿ ಆ ಬ್ಲೌಸನ್ನು ತಗೊಂಬನ್ನಿ, ಆಗ ಏನು ಹೆಚ್ಚು ಕಡಿಮೆ ಆಗಿದೆ ಅಂತ ನಾನು ನೋಡಿ ನಾನು ಸರಿ ಮಾಡಿಕೊಡ್ತೀನಿ ಅಂತ ಹೇಳಿದೆ. ಆಗ ಅವರು ತಂದರು. ಅವ್ರಿಗೆ ಗೊತ್ತಿಲ್ಲ ಆ ಸ್ಟಿಚಿಂಗ್ ಮಾಡಿರುವಂಥ ಬ್ಲೌಸ್ ಅವ್ರಿಗೆ ಸರಿಯಾಗಿ ಆಗ್ತಿಲ್ಲ ಅಂತ. ಯಾವಾಗಲೂ ಸ್ಟಿಚ್ ಮಾಡಿಸಿರುವಂಥದ್ದನ್ನು ತಂದಿದ್ದಾರೆ. ಬ್ಲೌಸ್ ಅರ್ಜೆಂಟ್ ಬೇಕಿತ್ತು ಅವ್ರಿಗೆ, ಯಾವುದೋ ಒಂದು ಸಿಕ್ಕಿದ ಬ್ಲೌಸನ್ನು ತಂದು ಕೊಟ್ಟರು, ಇದ್ರ ಅಳತೆಗೆ ಸ್ಟಿಚ್ ಮಾಡಿ ಅಂತ. ಆಗ ನಾವು ಸ್ಟಿಚ್ ಮಾಡಿರುವಂಥದ್ದು ನಾನು ಆವಾಗ ತೋರಿಸ್ದೆ, ಆ ಬ್ಲೌಸನ್ನು ಹಾಕಿಸ್ದೆ ಅವ್ರಿಗೆ. ನೀವು ಈಗ ಅಳತೆ ಏನು ಕೊಟ್ಟಿದ್ದೀರಲ್ಲ ಆ ಬ್ಲೌಸನ್ನು ಒಂದು ಸತಿ ವೇರ್ ಮಾಡಿ ಅಂಥೇಳಿ ವೇರ್ ಮಾಡಿಸ್ದೆ. ಆಗ ಆ ಬ್ಲೌಸ್ ಅವ್ರಿಗೆ ನೀಟಾಗಿ ಕೂತಿಲ್ಲ. ಅದೇ ರೀತಿ ಸೇಮ್ ಅದೇನು ಅಳತೆ ಇದೆ ಈ ಅದೇ ಅಳತೆ ನಮ್ಮ ಏನು ಸ್ಟಿಚಿಂಗ್ ಮಾಡಿದ್ದೀವಲ್ಲ ಆ ರೀತಿ ಅಳತೆ ಬಂದಿದೆ. ಆಗ ನಾನು ಹೇಳ್ದೆ, ನೋಡಿ ನೀವು ತಂದು ಕೊಡುವಂಥ ಬ್ಲೌಸ್ ಏನು ಅಳತೆ ಕೊಡ್ತೀರಲ್ಲ, ಇಲ್ಲಾಂದರೆ ಬಾಡಿ ಮೆಜರ್ಮೆಂಟನ್ನೇ ಕೊಟ್ಟು ಸ್ಟಿಚ್ ಮಾಡಿಸ್ಕೊಳ್ಳಿ, ಇಲ್ಲ ಅಂತಂದರೆ ನೀವೇನು ಮಾಡಬೇಕು, ಒಂದು ಸತಿ ಮನೆಯಲ್ಲಿ ನೀವು ಏನು ಬ್ಲೌಸನ್ನು ಸ್ಟಿಚಿಂಗಿಗೆ ಅಳತೆ ಕೊಡ್ತಿದ್ದೀರಾ ಹಾಕಿ ನೋಡಬೇಕು. ಯಾಕೆ ಅಂತಂದರೆ ಈಗ ನೀವು ಕೊಡುವಂಥ ಬ್ಲೌಸು ನಿಮ್ಮ ಬಾಡಿಗೆ ಯಾವ ರೀತಿ ಕೂರತ್ತೆ ಅನ್ನುವಂಥದ್ದು ನಮಗೆ ಗೊತ್ತಿರಲ್ಲ. ನಮಗೇನೋ ನೀವೇನು ತಂದು ಕೊಡ್ತೀರಾ ಸೇಮ್ ಮೆಸರ್ಮೆಂಟಲ್ಲಿ ನಾವು ಹೊಲ್ದಿರ್ತೀವಿ. ಆದ್ದರಿಂದ ಈಗ ನೋಡಿ, ಇದು ಯಾರದ್ದು ತಪ್ಪು ಅಂತ ನಾನು ತೋರಿಸ್ದೆ, ಅವ್ರಿಗೆ ಬಿಟ್ಟೆ, ತಪ್ಪು ಯಾರ್ದು ಅಂತ ನೀವೇ ಹೇಳಿ ಅಂತೇಳಿ. ಆಗ ಅವರು ಶಾಂತಿ ಆದರು. ಯಾಕೆಂದರೆ ಅವ್ರ ತಪ್ಪು ಅವ್ರಿಗೆ ಗೊತ್ತಾಯಿತು, ಯಾ ನಾನೇ ಮಾಡಿರೋ ತಪ್ಪಿಗೆ ಇದು ಹಿಂಗಾಗಿದೆ ಅಂತ ಆಯಿತು. ಬಾ ಈಗ ಬ್ಲೌಸೆಲ್ಲ ಏನು ಮಾಡೋದು ಅಂದರು, ತಲೆ ಕೆಡಿಸ್ಕೋಬೇಡಿ, ನಾನು ರೆಡಿ ಮಾಡಿಕೊಡ್ತೀನಿ ಅಂತೇಳಿ ನಾನು ಅದನ್ನು ಅವ್ರಿಗೆ ರೆಡಿ ಮಾಡಿ ಕೊಟ್ಟೆ. ಈಗ ಅವ್ರು ತಂದು ಕೊಟ್ಟ ತಕ್ಷಣ ನಾನು ಅವ್ರ ಜೊತೆಯಲ್ಲಿ ಜಗಳಕ್ಕೆ ಬಿದ್ದು ಹಾಗೆ ಹೀಗೆ ಅಂತ ನಿಧಾನಿಸ್ಬೇಕು. ನಾವೇನು ಎಲ್ಲಿ ತಪ್ಪಾಗಿದೆ ಅಂತ ನೋಡಬೇಕು. ಈಗ ಅವ್ರ ತಪ್ಪಾಗಿದೆಯೋ ನಮ್ಮದು ತಪ್ಪಾಗಿದೆಯೋ ಅಂತ ನೋಡಿ ಅದಕ್ಕೆ ಯಾವ ರೀತಿ ಮಾ ಅದಕ್ಕೆ ಪರಿಹಾರ, ಈಗ ಏನಕ್ಕೂ ಯಾವುದೇ ಒಂದು ಇದಕ್ಕೂ ಪರಿಹಾರ ಇದ್ದೇ ಇರುತ್ತೆ ಅಲ್ವಾ. ಹಾಗೆ ಇದಕ್ಕೆ ಇಲ್ಲಿ ಎಲ್ಲಿ ತಪ್ಪಾಗಿದೆ ಅಂತ ನೋಡಿ ನಾನು ಅವ್ರಿಗೆ ತಿಳಿಯುವಾಗೆ ಹೇಳಿದ ಮೇಲೆ ಅವ್ರಿಗೆ ಅರ್ಥ ಆಯಿತು ತಪ್ಪೆಲ್ಲ ಅವ್ರದ್ದೇ ಅಂತೇಳಿ. ಅದಕ್ಕೋಸ್ಕರ ಆನಂತರ ಅವ್ರೇನು ಮಾಡಿದ್ರು, ಸರಿ ಇದು ರೆಡಿ ಮಾಡಿಕೊಟ್ಟೆ, ತುಂಬಾ ಖುಷಿಯಾದರು. ಆಮೇಲೆ ನಾನು ಹೇಳಿದೆ, ಇವತ್ತೆಲ್ಲ ಎಲ್ಲಿಗೆ ನೀವು ಬ್ಲೌಸನ್ನು ಕೊಡಿ, ನನ್ನ ಹತ್ರ ಕೊಡಿ ಅಥವಾ ಇನ್ನೊಬ್ರ ಹತ್ರ ಕೊಡಿ, ಕೊಟ್ಬಿಟ್ಟು ಅವರನ್ನು ದೂರಬೇಡಿ, ನೀಟಾಗಿಲ್ಲ ಅಂತೇಳಿ. ಯಾರೇ ಕಸ್ಟಮರ್ ಆದ್ರೂ ನೀವು ಎಲ್ಲೇ, ನಾನು ನಿಮ್ಗಳಿಗೆಲ್ಲ ಹೇಳೋದೊಂದು ಏನಂದರೆ, ಫಸ್ಟು ನೀವು ಬ್ಲೌಸನ್ನು ಹಾಕಿ ನೋಡಿ. ಹಾಕಿ ನೋಡಿದಾಗ ನಿಮಗೆ ಗೊತ್ತಾಗತ್ತೆ ನಮ್ಮ ಬಾಡಿಗೆ ಇದು ಕರೆಕ್ಟಾಗಿದೆಯಾ ಇಲ್ಲ ಶೋಲ್ಡರ್ ಡ್ರಾಪ್ ಇದೆಯಾ, ಇಲ್ಲಾಂದರೆ ಹಿಂದೆ ಬ್ಲೌಸ್ ಸ್ಲೀವ್ಸ್ ಹತ್ರ ಬೊಕ್ಕೆ ಬರ್ತಿದೆಯಾ, ಏನೋ ಒಂದು ಆದಾಗ ನಿಮಗೆ ಅದನ್ನು ಅವ್ರಿಗೆ ಹೇಳಿದ್ರೆ ಅವರು ರೆಡಿ ಮಾಡ್ತಾರೆ. ಸ್ಟಿಚಿಂಗ್ ಕೊಡುವಾಗ ಹೇಳಬೇಕು, ನೀವು ಅಳತೆ ಬ್ಲೌಸ್ ಅದನ್ನೇ ಕೊಡಿ, ಕೊಟ್ಟರು ಅದರಲ್ಲಿ ಏನು ಪ್ರಾಬ್ಲಮ್ ಇದೆ ಆ ಪ್ರಾಬ್ಲಮ್ ಈ ಬ್ಲೌಸಲ್ಲಿ ಬರಬಾರ್ದು ಅಂತ ಹೇಳಿದ್ರೆ ಅವರು ರೆಡಿ ಮಾಡಿಕೊಡ್ತಾರೆ. ನೀವು ಈ ರೀತಿ ಕೊಡಿ ಅಂತ ಹೇಳಿದ್ಮೇಲೆ ಆಮೇಲೆ ಅವ್ರು ಹೇಳಿದ್ರು, ಸರಿ ಇದು ನನ್ನದೇ ತಪ್ಪಾಗಿರೋದು, ಈಗ ಬಂದಿರೋದಕ್ಕೆ ಸಾರಿ ಅಂತಲೂ ಕೇಳಿ, ಈಗ ನಾನು ಸ್ಟಿಚ್ ಆಯಿತು ಅದನ್ನು ರೆಡಿ ಮಾಡಿಕೊಡಿ ಅಂತ ಕೇಳಿ ಹೋದರು. ಅದಕ್ಕೋಸ್ಕರ ನಾನು ಹೀಗೆ ಎಲ್ಲರೂ ಹಂಗೆ ಇರಲ್ಲ, ನೀಟಾಗಿ ತಂದು ಸ್ಟಿಚ್ ಮಾಡಿಸ್ಕೊಂಡು ಹೋಗುವಂಥವ್ರು ಇರ್ತಾರೆ. ಕೆಲವು ಸತಿ ನಮ್ಮಿಂದನೂ ತಪ್ಪಾಗ್ಬೋದು. ಆ ತಪ್ಪಾದಾಗ್ಲೂ ನಿಧಾನಿಸಿ ಅವರನ್ನು ಕೇಳಿ ಎಲ್ಲಿ ತಪ್ಪಾಗಿದೆ ಅಂತ ನೋಡಿ ಅದನ್ನು ರೆಡಿ ಮಾಡಿಕೊಡ್ಬೇಕಾಗತ್ತೆ. ಈ ರೀತಿ ತಾಳ್ಮೆಯಿಂದ ನಾವೇನು ಕೇಳಿ ರೆಡಿ ಮಾಡಿಕೊಡ್ತೀವಲ್ಲ, ಆಗ ಕಸ್ಟಮರ್ ಇನ್ನೂ ಇನ್ಕ್ರೀಸ್ ಆಗ್ತಾರೆ. ನಾವು ಮಾತಾಡುವಂಥದ್ದು ಏನಿದೆಯಲ್ಲ ಆ ರೀತಿ ಮಾತಾಡಬೇಕು. ಅವ್ರು ಬಂದ ತಕ್ಷಣ ನಾವು ಆ ಹ್ಞೂ ಅಂತ ಹೇಳಿ ಅವ್ರ ಜೊತೆ ಜಗಳಕ್ಕೆ ಬಿದ್ದು ಮಾಡಿ ನಮ್ಮ ಬಿಸ್ನೆಸ್ ಹಾಳು ಮಾಡ್ಕೋ ಬದಲು ಈಗ ನೋಡಿ ಈಗ ಅವ್ರದ್ದೇ ತಪ್ಪು ಅಂತ ಅವ್ರಿಗೆ ಗೊತ್ತಾಯಿತು. ಈಗ ಹೇಳ್ದೆ ನಾನು, ಇನ್ನೊಂದು ಸತಿ ಯಾವಾಗಲೇ ಕೊಡಿ, ಒಂದು ಸತಿ ಮನೆಯಲ್ಲಿ ವೇರ್ ಮಾಡಿ. ಯಾಕೆಂದರೆ ಇದನ್ನು ಎಲ್ಲರೂ ಮಾಡಬೇಕು. ಯಾರೇ ಸ್ಟಿಚಿಂಗಿಗೆ ಕೊಡಬೇಕಾದ್ರೂ ಮನೆಯಲ್ಲಿ ನೀವು ಅದನ್ನು ಒಂದು ಸತಿ ಟ್ರಯಲ್ ನೋಡಬೇಕಾಗತ್ತೆ. ಕರೆಕ್ಟಾಗಿದೆಯಾ ಅಂತ ನೋಡಿ ಮಾಡಿ ಕೊಟ್ಟಾಗ ಬ್ಲೌಸ್ ಫಿಟ್ಟಿಂಗ್ ನೀಟಾಗಿ ಬರುತ್ತೆ. ಆಗ ನಿಮಗೂ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ಜೊತೆಗೆ ಏನು ಟೈಲರ್ ಇದ್ದಾರಲ್ಲ ಅವ್ರ ಮೇಲೆ ನೀವು ದೂರುವಂಥ ಒಂದು ಕಂಪ್ಲೇಂಟ್ ಏನಿದೆ ಅದು ತಪ್ಪುತ್ತೆ. ಅದಕ್ಕೋಸ್ಕರ ನೀಟಾಗಿ ಸ್ಟಿಚಿಂಗಿಗೆ ಅಳತೆ ಕೊಡಿ.
ನಂತರ ಅವರನ್ನು ತಪ್ಪು ಅಂತ ಹೇಳೋಕ್ಕೆ ಹೋಗಬೇಡಿ. ಅದಕ್ಕೋಸ್ಕರ ಹೇಳ್ತಾ ಇರುವಂಥದ್ದು. ಇಂಥ ಕಸ್ಟಮರಿಂದ ಏನು ಅನಿಸುತ್ತೆ, ಯಪ್ಪ ಅಂಥ ಟೈಮಲ್ಲಿ ಒಂದೊಂದು ಸತಿ ಬೇಜಾರೇ ಆಗಿಬಿಡುತ್ತೆ. ಆಗ ನಾವು ಆ ಕೆಲಸನ ಬಿಟ್ಬಿಡ್ಬಾರ್ದು. ಯಾರೋ ಒಬ್ಬರು ಆ ರೀತಿ ಮಾಡಿದ್ರು ಅಂತೇಳಿ ನಮಗೆ ಬೇಜಾರಾಯಿತು ಅಂತನ್ನುವಂಥದ್ದು ಬೇಡ. ನಮಗೆ ಕರೆಕ್ಟಾಗಿ ಹೇಳ್ಬೇಕು ಅವ್ರಿಗೆ, ಈ ರೀತಿ ಕೊಡಿ ನೀವು. ಈಗ ನೋ ನಾನು ಅವ್ರಿಗೆ ತಿಳಿಯುವಾಗೆ ಹೇಳಿದ್ರಿಂದ ಅವ್ರ ತಪ್ಪು ಅವ್ರಿಗೆ ಅರ್ಥ ಆಯಿತು. ಅದಕ್ಕೋಸ್ಕರ ನಾವು ನಮ್ಮ ಕೆಲಸ ಬಿಡುವಂಥದ್ದೇನು ಬೇಡ. ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ. ಧನ್ಯವಾದ.